ಇವತ್ತು ನಾನಿಲ್ಲಿ ಕೆಸುವಿನ ಸೊಪ್ಪಿನ ಗೊಜ್ಜು ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಕೆಸುವಿನ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಕಾಡು ಕೆಸು, ಯಾವುದೇ ಕೆಸು ಆದರೂ ಆಗುತ್ತೆ. ಬೆಳೆದ ಎಲೆಗಳನ್ನು ಬಿಟ್ಟು ಚಿಗುರು ಚಿಗುರು ಎಲೆಗಳನ್ನು ತಂದು ಹೆಚ್ಚಿ ಗೊಜ್ಜು ಮಾಡ್ಬೋದು. ಅದಕ್ಕೆ ಉಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಹುಣಸೆ ಹಣ್ಣು ಬೇಕು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಪಾತ್ರೆ ತಗೊಂಡು ಹೆಚ್ಚಿರೋ ಕೆಸುವಿನ ಸೊಪ್ಪೆಲ್ಲ ಹಾಕ್ಕೊಳ್ತೀನಿ. ಹುಣಸೆಹಣ್ಣು ಗಿವುಚಿ ಹಾಕ್ಕೊಳ್ತೀನಿ. ಉಪ್ಪು ಹಾಕ್ಕೊಳ್ತೀನಿ, ಜೀರಿಗೆ ಮೆಣಸು, ಒಂದು ನಾಲ್ಕು ಬೆಳ್ಳುಳ್ಳಿ, ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಮುಚ್ಚಿ ಬೇಯಲಿಕ್ಕಿಡ್ತೀನಿ. ಇದೀಗ ಚೆನ್ನಾಗಿ ಬೆಂದಿದೆ, ಇದೇ ಗೊಜ್ಜು ಥರ ಆಗಿದೆ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಇದನ್ನು ತಣ್ಣಗಾದ ಮೇಲೆ ಮಿಕ್ಸಿ ಮಾಡ್ಕೊಳ್ಬೇಕು. ಬೇಯಿಸಿರೋ ಕೆಸುವಿನ ಸೊಪ್ಪನ್ನು ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗಿದೆ. ಇದನ್ನು ನೈಸಾಗಿ ರುಬ್ಕೊಳ್ಬೇಕು. ಇದನ್ನು ರುಬ್ಬಲಿಕ್ಕೆ ನೀರೇನು ಬೇಕಾಗಲ್ಲ, ಹಾಗೆ ರುಬ್ಬೋದು, ಸ್ಮೂತಾಗಿರುತ್ತಲ್ವ, ಹಾಗಾಗಿ ರುಬ್ಬಿ ತರ್ತೀನಿ. ರುಬ್ಬಿದ್ದಾಗಿದೆ. ಇದಕ್ಕೀಗ ಒಂದು ಒಗ್ಗರಣೆ ಮಾಡಬೇಕು. ಒಗ್ಗರಣೆಗೆ ಒಂದು ಸ್ಪೂನು ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ಒಂಚೂರು ಜೀರಿಗೆ. ಸಾಸಿವೆ ಜೀರಿಗೆ ಸಿಡಿದ ಮೇಲೆ ಮೆಣಸು, ಕರಿಬೇವಿನ ಸೊಪ್ಪು ಹಾಕ್ಕೊಳ್ತೀನಿ. ಇದಕ್ಕೆ ಜಾಸ್ತಿ ಎಣ್ಣೆ ಬೇಕಾಗಲ್ಲ, ಸ್ವಲ್ಪ ಸಾಕು. ಈಗ ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಜಜ್ಜಿ ಬೇಕಾದ್ರೂ ಹಾಕ್ಕೊಳ್ಬೋದು. ಬೆಳ್ಳುಳ್ಳಿ ಇಷ್ಟು ಬೆಂದ ಮೇಲೆ ಈಗ ರುಬ್ಬಿರೋದು ಹಾಕ್ಕೊಳ್ಬೇಕು.
ಒಂದು ಲೋಟದಷ್ಟು ಜಾರ್ ತೊಳೆದ ನೀರು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದೊಂದು ಕುದಿ ಬರಬೇಕು. ಕೆಸಿನ ಸೊಪ್ಪು ಹೆಚ್ಚುವಾಗ ಕೆಲವರು ತುರ್ಕೆ ಆಗುತ್ತೆ, ಮೇಲ್ಗೈಗೆಲ್ಲ ಮುಟ್ಟಿದ್ರೆ ತುರ್ಕೆ ಆಗುತ್ತೆ ಅಂತ ಹೇಳ್ತಿರ್ತಾರೆ. ಅಂಥವರಿಗೆ ಹುಣಸೆಹಣ್ಣು ಮತ್ತು ಉಪ್ಪನ್ನು ಸೇರಿಸಿ ಗಿವುಚ್ಬಿಟ್ಟು ಅದನ್ನು ಕೈಗೆ ಇಂತಲ್ಲಿಗೆಲ್ಲ ಹಚ್ಕೊಂಡು ಕೆಸಿನ ಸೊಪ್ಪು ಹೆಚ್ಚಿದ್ರೆ ತುರ್ಕೆ ಆಗೋದಿಲ್ಲ. ಇದು ಚೆನ್ನಾಗಿ ಒಂದು ಕುದಿ ಬರಬೇಕು. ಇದು ಚೆನ್ನಾಗಿ ಕುದಿ ಬಂದಿದೆ, ಸಾಕಾಗುತ್ತೆ. ಸ್ಟವ್ ಆಫ್ ಮಾಡ್ಕೊಳ್ಬೋದು. ಇದು ಎರಡು ದಿನ ಇಟ್ಟರೂ ಹಾಳಾಗಲ್ಲ, ಕಾಯಿ ಏನು ಹಾಕದೇ ಇರೋದ್ರಿಂದ ಚೆನ್ನಾಗಿ ಕುದಿಸಿ ಇಟ್ಕೊಂಡ್ಬಿಟ್ರೆ ಎರಡು ದಿನ ಹೊರಗೆ ಇಟ್ಟರು ಚೆನ್ನಾಗಿರುತ್ತೆ. ಅನ್ನ ಕಲಿಸ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ನೀರು ದೋಸೆಗೂ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮಲೆನಾಡು ಸ್ಪೆಷಲ್ಲು ಕೆಸುವಿನ ಸೊಪ್ಪಿನಿಂದ ಗೊಜ್ಜು ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ತುಂಬ ಸಿಂಪಲ್ಲಾಗಿ ಹಾಗೂ ಟೇಸ್ಟಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕು, ಶೇರು, ಕಮೆಂಟ್ಗಳನ್ನು ಹಾಕಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.